ಈ ಯುದ್ಧ ಮಾಡೋದಕ್ಕಿಂತ ಮೊದಲು ಎಲಿಷನ ಬಲಿಗೆ ಹೋಗ್ಲತ್ತಾರ, ಎಲಿಷನ ಬಲಿ ಹೋಗಿ ಪ್ರೇರೇಪಣೆ ತಕ್ಲತ್ತಾರ. ಎಲ್ಲಿಂದ ಈ ಜನ ಬರ್ಲತ್ತಾರ ಅಂತ ಹೇಳಿನಾಗ ಎಲಿಷ ಹೇಳ್ತಾನ, ಪ್ರಾರ್ಥನೆ ಮಾಡಿ ನೋಡ್ರಿ, ಕೇರ್ಫುಲ್ ಆಗಿರ್ರಿ, ನೋಡ್ರಿ, ಜಾಗೃತವಾಗಿರ್ರಿ, ಈ ಫಲನೆ ಪ್ಲೇಸ್ ನಿಂದ ಬರ್ಲತ್ತಾರ, ಹುಷಾರ್. ಅವಾಗ ಯುದ್ಧ ಮಾಡ್ಲಿಕ್ಕೆ ಹೋಯ್ತಾರೆ ಇವರು, ಅವಾಗ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ ಇವರು. ಆಮೇನ್, ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಅರಾಮ್ಯರು ಯುದ್ಧ ಮಾಡ್ಲಿಕ್ಕೆ ನಿಂತಾರ, ಆದ್ರೆ ಇಸ್ರಾಯೇಲ್ ಜನ ಯುದ್ಧ ಮಾಡ್ಲಿಕ್ಕಲ್ಲ, ಇಸ್ರಾಯೇಲ್ ಜನ ಸೇವಕನ ಬಳಿ ಪ್ರಾರ್ಥನೆಗೆ ಬಂದಾರ. ಚಪ್ಪಾಳೆ ತಟ್ಟಬೇಕು. ಹಲ್ಲೆಲೂಯಾ. ಇದು ವಿಷಯ ಬೇರೆ ದೇಶದ ರಾಜನೇ ಗೊತ್ತಾಯ್ತು ಮಗ. ಹ, ನಮ್ಗಿನ್ನ ಪೈಲೆ ಇವ್ರಿಗೆ ಹೆಂಗ್ ಗೊತ್ತಾಗ್ಲತ್ತದ? ನಮ್ಕಿನ ಪೈಲೆ ಇವ್ರಿಗೆ ಯಾರು ಹೇಳತ್ತಾರ? ಅವಾಗ ಆ ಬೇರೆ ಶತ್ರು ದೇಶದ ರಾಜ್ಯದಾಗ ಒಬ್ಬ ವ್ಯಕ್ತಿ ಹೇಳ್ತಾನ, ಇವರಿಗೆಲ್ಲ ವಿಷಯ ತಿಳಿಸ್ಕೊಡ್ತಕ್ಕಂಥ ಶಕ್ತಿ ಒಬ್ಬನ ಬಲ್ಲದ, ಅವ ಎಲಿಶಾನ. ಹಾಲೆಲೂಯಾ, ಹಾಲೆಲೂಯಾ. ಆ ಎಲಿಶಾ ಎಲ್ಲ ಹೇಳ್ತಾನ ರಾಜ ಅಂತ ಕೇಳಿನಾಗ ಆ ರಾಜ ಹೇಳ್ತಾನ, ನೋಡು ರಾಜನೇ, ಶತ್ರು ದೇಶದ ರಾಜಗ, ಆ ಶತ್ರು ಹೇಳ್ತಾನ, ನೀ ಮನಿ ಒಳಗ ಮಲ್ಕೊಂಡು ಏನ್ ಮಾಡ್ತಿ ಅದು ಎಲಿಶಾ ಹೇಳ್ತಾನ. ಅಷ್ಟು ತಾಕತ್ ಎಲಿಶನ್ ಮೇಲದ. ಯಾಕ? ಎಲಿಶನ್ ಮೇಲೆ ದೇವರ ಆತ್ಮದ. ಚಪ್ಪಾಳೆ ತಟ್ಟಬೇಕು. ಅಲ್ಲೇಲೂಯಾ. ಎಲಿಶನ್ ಮೇಲೆ ಅಂತ ತಾಕತ್ತದ. ಏನಂತ? ನೀ ಮನಿ ಒಳಗ್ ನೀ ಮಲ್ಕೊಂಡ್ ಬಿ ಎಷ್ಟು ಗಂಟೆ ಮಲ್ಕೊಂಡ್ರಿ ಬಿ ಆ ಪಾಸ್ಟರ್ ಹೇಳ್ತಾನೆ, ಯಾರು? ಎಲಿಶಾ. ಅವನೇ ಹೇಳತ್ತಾನೆ ಏನೋ ಇದೆಲ್ಲ, ಅವನೇ ಪ್ಲಾನ್ಗಳು ಹೇಳತ್ತಾನೇನೋ, ಯುದ್ಧನ ಎಲ್ ಮಾಡ್ಬೇಕಲ್ಲತ್ತೀವಿ, ಇಸ್ರಾಯೇಲರಿಗೆ ಅವನೇ ಸಪೋರ್ಟ್ ಹಣ ಏನೋ, ಅವನೇ ಪ್ರೇಯರ್ ಮಾಡ್ಲತ್ತೇನೆ ಅಂದಾಗ, ಹಾ ಅವನೇನಾ. ಅವಾಗ ಅರಮೇರ್ ದೇಶದ ರಾಜ, ಶತ್ರು ದೇಶದ ರಾಜ ಏನ್ ಮಾಡ್ತಾನ, ಹೋಗ್ರಿ ಆ ಎಲಿಶಾಗ ಹಿಡ್ಕೊಂಡು ಬರ್ರಿ. ಅಲ್ಲೆಲೂಯಾ. ಎಲಿಶಾಗ ಏನ್ ಮಾಡ್ರಿ ನೀವು? ಏನ್ ಮಾಡ್ರಿ? ಇಷ್ಟೆಲ್ಲ ಎಲಿಶನ ಹೇಳ್ಕೊಡ್ಲತ್ತಾನ, ಇಷ್ಟೆಲ್ಲ ಎಲಿಶನೇ ಮಾಡ್ಲತ್ತಾನ, ನಾವ್ ಯುದ್ಧ ಮಾಡ್ಬೇಕನ್ನೋಷ್ಟ್ರೊಳಗಾಗಿ ಅವನೇ ಸಪೋರ್ಟ್ ಮಾಡ್ಲತ್ತಾನ, ಅವನೇ ಪ್ರೇಯರ್ ಮಾಡ್ಲತ್ತಾನ, ಅವನೇ ರೋಗ ಬಿಡಿಸ್ಲತ್ತಾನ, ಅವನೇ ಭಾನುಮತಿ ಬಿಡಿಸ್ಲತ್ತಾನ. ಅದಕ್ಕೆ ಈ ಭಾನುಮತಿ ಮಾಡೋ ಟಾರ್ಗೆಟ್ ಯಾರ ಮೇಲೆ ಇರ್ತದ? ಯಾರ ಮೇಲೆ ಇರ್ತದ? ಯಾರ ಮೇಲೆ ಇರ್ತದ? ಆ ಪಾಸ್ಟರ್ ಮೇಲೆ ಇರ್ತದ. ಇವತ್ತು ತೋಲೆ ದೇವ್ ಬಿಡಿಸ್ಲತ್ತಾನ ಅಂತೇಳಿ. ಹಲ್ಲೆಲೂಯಾ. ಮೈಲಾರ್ದಾಗ ಬುಧವಾರ ಪ್ರೇಯರ್ ಚಾಲು ಮಾಡಿನಾಗ ಒಂದ್ ಮೈದಾಗ ಭಾನುಮತಿ ಬಂದ್ ಹೇಳ್ತದ, ನೀ ನನ್ ಜಾಗದಾಗ ಬಂದ್ ಕುಂತಿದಪ್ಪ, ನಂದ್ ಆಟ ನಡೆಯಲ್ಲ ಹೊಂಟದ, ನೀ ನೋಡ್ಕೋತೆ ಅಂತ. ಹಲ್ಲೆಲೂಯಾ. ಹಂಗೇನೆ ಯಾಕೆ ಈ ವಿಷಯ ಹೇಳತ್ತೇನಂದ್ರ, ಈ ಇಸ್ರಾಯೇಲರಿಗೆ ಪ್ರಾರ್ಥನೆ ಸಪೋರ್ಟು ಎಲಿಶನದಂತ. ಆಮೆನ್, ಹಲ್ಲೆಲೂಯಾ. ಅದ್ಕ ನಿನ್ನ ಲೈಫ್ ನಲ್ಲಿ ಸಪೋರ್ಟ್ ಒಬ್ಬರು ಇರ್ಬೇಕು, ನಿನ್ನ ಲೈಫ್ ನಲ್ಲಿ ಪ್ರಾರ್ಥನೆ ಮಾಡೋರು ಇರ್ಬೇಕು. ನಿನ್ ಜೀವಿತ ಒಳ್ಳೇದಾಗ್ಬೇಕಾದ್ರೆ ಒಬ್ಬ ಸೇವಕ್ ಬೇಕು, ಒಬ್ಬ ಪ್ರವಾದಿ ಬೇಕು, ಒಂದು ವಾಕ್ಯ ಬೇಕು, ಒಂದು ಆರಾಧನೆ ಬೇಕು, ಒಂದು ಸ್ಪಿರಿಚುವಲ್ ಬೇಕು. ಅವ್ರು ಏನ್ ಹೇಳ್ತಾರ ಅದು ಕೇಳಿದಂದ್ರ ಲೈಫ್ನಾಗ ಎಷ್ಟು ಯುದ್ಧಗಳು ಬಂದ್ರು ಬಿ ಆ ಯುದ್ಧಗಳು ನೀವು ಗೆದ್ದಿತೀರಂತ ಚಪ್ಪಾಳೆ ತಟ್ಟಬೇಕು. ಹಲ್ಲೆಲೂಯಾ. ಇವಾಗ ಈ ಶತ್ರುಗಳು ಏನ್ ಮಾಡಿದ್ರು? ಎಲಿಶಾಗ ಹೋಗಿ ಕಿಡ್ನಾಪ್ ಮಾಡ್ಕೊಂಡ್ ಬರ್ರಿ, ಎಲಿಶಾಗ ಹೋಗಿ ಹಿಡ್ಕೊಂಡ್ ಬರ್ರಿ.
ಅರಾಮ್ಯ ದೇಶದ ಸೈನಿಕರಿಗೆ ಕಳಿಸ. ಎಲ್ಲಿರ್ತಾನವ? ಯಾವ ದೇಶದಾಗಿರ್ತಾನವ? ದೋತಾನಿನಲ್ಲಿ ಇರ್ತಾನ. ಹೋಗಿ ಅವನಿಗೆ ಹಿಡ್ಕೊಂಡ್ ಬರ್ರಿ. ಅವನಿಗೆ ಹಿಡ್ಕೊಂಡೆ ಅಂದ್ರ ಇಸ್ರಾಯೇಲರಿಗೆ ಬಚಸರ್ ಯಾರು ಬಿ ಇಲ್ಲ ಅಂತ ಪ್ಲಾನ್ ಮಾಡ್ತಾನೆ. ಯಾರು? ಶತ್ರು. ಹಲ್ಲೆಲೂಯ. ಈ ಎಲಿಷನೇ ಪ್ರೇಯರ್ ಮಾಡಿ ಕಾಪಾಡ್ಲತ್ತನ, ಎಲಿಷನೇ ಅವ್ರಿಗೆಲ್ಲ ತಿಳಿಸ್ಕೊಡ್ಲತ್ತನ. ಈ ಎಲಿಷೆಗೆ ಹಿಡ್ಕೊಂಡ್ರೆ ಹೆಂಗ, ಇಸ್ರೇಲ್ ಜನರಿಗೆ ಯಾರಿಗೂ ಹೇಳಲ್ಲ ಅಂತ ಹೇಳಿ ಇವ ಶತ್ರು ಏನ್ ಮಾಡ್ತಾನ, ಸೈನಿಕರಿಗೆ ಕಳ್ಸ್ ಎಲಿಷಗ ಏನ್ ಮಾಡ್ತಾನ, ಕಿಡ್ನಾಪ್ ಮಾಡ್ಕೊಂಡ್ ಬರ್ಲಾಕ್ ಕಳಿಸ್ತಾನ ಸೇವಕಗ. ಬೆಳಗಾಗಷ್ಟು ಒಳಗಾಗಿ ಎಲಿಷ ಯಾವ ಊರಾಗನ, ಆ, ದ- ದೋತಾನಿನಲ್ಹನ, ಊರು ಸುತ್ತಲೂ ಶತ್ರು ರಾಜ್ಯ ಸೈನಿಕರೆಲ್ಲ ಬಂದ್ ನಿಂತಾವ. ಮನೇಲಿಂದ ಹೊರ ಬರ್ಲಿಕ್ಕೆ ಜಾಗ ಇಲ್ಲ, ಸುತ್ತಮುತ್ತ ನಿಂತರ ಕರ್ತಲ್ಲಿ ಪ್ರಿಯರೇ. ಆಗ ಎಲಿಷ ಶಿಷ್ಯ ಬಂದು ಹೇಳ್ತಾನೆ, ಎಲಿಷಾ, ಮನಿ ಒಳಗ್ ಹೊರಗ್ ಬರಕ್ ಜಾಗ ಇಲ್ಲ, ಸುತ್ತಮುತ್ತ ರೆಡಿಯರ, ದೊಡ್ಡ ದೊಡ್ಡ ಕುದುರೆಗಳು ಬಂದು ನಿಂತಾವ, ಯುದ್ಧ ವೀರರು ಬಂದು ನಿಂತಾರ, ಕೈ ಒಳಗ ಖಡ್ಗ ಅದ, ತಲ್ವಾರ ಅದ, ಹೊರಗ್ ಬಂದ್ರ ಕೊಂದಾಕ್ತಾರ. ಎಲಿಷ ಹೇಳ್ತಾನ, ಎಲಿಷ ಅಂತಾನ, ಭಯ ಪಡಬೇಡ. ಹಾಲೆಲೂಯ, ಹಾಲೆಲೂಯ. ಬಾಗಿಲು ತೆಗೆದು ನೋಡ್ತಾನ, ಊರು ಸುತ್ತ ದೊಡ್ಡ ಸೈನ್ಯ ನಿಂತದ. ಯಾರ್ ನಿಂತವ? ಯಾರ್ ನಿಂತವ? ಎಲಿಷನ ಮೇಲೆ ಅಟ್ಯಾಕ್ ಆಗ್ಯದ ಅಂತ ಹೇಳಿ ಗೊತ್ತಾದಾಗ ಇಸ್ರೇಲ್ ರಾಜ ಬಂದಿಲ್ ಕಾಪಾಡ್ಲಿಕ್ಕೆ, ಇಸ್ರೇಲ್ ಜನ ಬಂದಿಲ್ ಕಾಪಾಡ್ಲಿಕ್ಕೆ, ಇಸ್ರೇಲ್ ಅರಸ ಬಂದಿಲ್ ಕಾಪಾಡ್ಲಿಕ್ಕೆ ಸೇವಕಗ. ಆ ರಾಜ್ಯದ ಮೇಲೆ ಕಷ್ಟ ಬಂದಾಗ ಈ ಸೇವಕ್ ಪ್ರೇಯರ್ ಮಾಡ್ಯಾನ. ಬಟ್ ಈ ಎಲಿಷ ಕಷ್ಟ ಬಂದಾಗ ಯಾರು ಬಿ ಬಂದಿಲ್ಲ. ಹಾಲೆಲೂಯಾ, ಹಾಲೆಲೂಯಾ. ಅಲ್ಲಿ ಏನಾಗ್ಲತ್ತದ ಕರ್ತಲ್ಲಿ ಪ್ರಿಯರೇ? ಬೆಳಗ್ಗೆ ಎದ್ದು ಹೊರಗೆ ನೋಡಿದಾಗ ರಥ ರಥಾಶ್ವ ಸಹಿತವಾಗಿ ಮಹಾ ಸೈನ್ಯ ಬಂದು ನಿಂತುದ. ಎಲಿಷನ್ ಶಿಷ್ಯ ಅಂಜಲತ್ತಾರ, ಭಯ ಪಡ್ಲತ್ತಾರ. ಎಲಿಷನ್ ಶಿಷ್ಯ, ಅಬ್ಬ, ಇವತ್ ನಮಗ್ ಕೊಂದಾಕ್ತಾರ, ಈ ಶತ್ರುಗಳನ್ನ ಕೊಂದಾಕ್ತಾರ, ನಮ್ಮ ಎಲಿಷ ಕೊಂದಾಕ್ತಾರ, ಅಲ್ಲಿ ದುಡೇರಿಗೆ ಕೊಂದಾಕ್ತಾರ, ಸೇವೆದಲ್ಲಿ ಇದ್ದವ್ರಿಗೆ ಕೊಂದಾಕ್ತಾರ.